ಹಲೋ ಮೇಡಮ್ ಅವರೇ, ಏನು ಮಾಡ್ತಾಯಿದ್ದೀರಾ?
ಕೆಲಸ ಮಾಡ್ತಾಯಿದ್ದೀವಿ.
ಏನು ಇದು ಹಣ್ಣು?
ಇದು ಅಂಜೂರದ ಹಣ್ಣು. ಅಂಜೂರದ ಹಣ್ಣನ್ನು ಈ ಬುಡನ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗಾಗಿ
ಎಷ್ಟೊಂದು ಎಷ್ಟೊಂದು ಬಿಟ್ಟಿದೆ?
ಬಿಟ್ಟಿದೆ, ಹಣ್ಣಾಗ್ತಾ ಇಲ್ಲ, ಎಲ್ಲ ಬುಡದಲ್ಲೇ ಕಾಯಾಗಿ ಅಲ್ಲೇ ಕೊಳಿತಾ ಇದೆ. ಅದಕ್ಕೆ ಸ್ವಲ್ಪ ಇದನ್ನು ಲೂಸ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ.
ಎಲ್ಲಿ ನಿಮ್ಮ ತೋಟ?
ತೋಟ ತೋಟ ಬಂದು ತೋಟ ಬಂದು ಹುಣಸೂರಲ್ಲಿ ಇರೋದು.
ಅದು ಕಡಿಬಾರ ಅದು ಕಡಿಬಾರ್ದು.
ಹುಣಸೂರು ಪಕ್ಕ ಲಕ್ಷ್ಮೀಪುರ ಅಂತ.
ಹ್ಞೂ, ಏನು ಬೆಳೆ ಇದು?
ನಾವು ಹೊಗೆ ಸೊಪ್ಪು ಬೆಳಿತೀವಿ. ಹೊಗೆ ಸೊಪ್ಪು, ಶುಂಠಿ ಬೆಳೆಯೋದು.
ಇದು
ಇದನ್ನು ಮಕ್ಳಿಗೆ ತಿನ್ನೋಕ್ಕೆ ಅಂತ ಒಂದು ಮರ ಹಾಕಿದ್ದೀವಿ. ಈ ಸಲ ಇದು ಬಿಟ್ಟಿದೆ, ಈ ಸಲ ಫಸ್ಟು. ಇನ್ನೂ ಹಣ್ಣಾಗಿಲ್ಲ. ಹಣ್ಣಾಗಬೇಕು, ಆದಮೇಲೆ ಯಾವ ಥರ ಆಗುತ್ತೆ ನೋಡಬೇಕು.
ಎಷ್ಟೊಂದು ಬಿಟ್ಟಿದೆಯಲ್ಲ ಹಣ್ಣು, ಮಾರ್ತೀರಾ ಇದನ್ನು?
ಮಾರೋ ಪ್ಲ್ಯಾನ್ ಇಲ್ಲ, ನಮಗೆ ತಿನ್ನೋಕ್ಕೆ ಅಂತ ಬೆಳೆಸಿರೋದು ನಾವು. ತಿನ್ನೋಕ್ಕೆ
ಎಷ್ಟು ಸುಮಾರು ಎಷ್ಟಿರ್ಬೋದು ಒಂದು ಗಿಡದಲ್ಲಿ?
ಗೊತ್ತಿಲ್ಲ, ಲೆಕ್ಕ ಹಾಕಿದ್ರೆ ಒಂದು ಒಂದು ಐನೂರಷ್ಟು ಇರಬೇಕು. ಐನೂರು ಜಾಸ್ತಿನೇ ಇದೆ.
ಬೇರೆ ಏನು ಬೆಳೆ ಬೆಳಿತೀರಿ ತಾವು?
ನಾವು ಬೆಳಿತೀವಿ ಜೋಳ, ರಾಗಿ, ಭತ್ತ ಎಲ್ಲ ಥರ ಬೆಳಿತೀವಿ.
ತೋಟದಲ್ಲಿ ಯಾವ್ಯಾವ ಹಣ್ಣು ಬೆಳೆಗಳು ಹಾಕಿದ್ದೀರಿ?
ತೋಟದಲ್ಲಿ ಸೀಬೆ ಹಾಕಿದ್ದೀವಿ, ನೇರಳೆ ಹಾಕಿದ್ದೀವಿ, ಹಲಸು, ಮಾವು ಎಲ್ಲ ಥರ, ಸೀತಾಫಲ ಎಲ್ಲ ಥರದ್ದು ಹಾಕಿದ್ದೀವಿ. ಮನೆ ಮಟ್ಟಿಗೆ ತಿನ್ನೋಕ್ಕೆ ಅಂತ ಬೆಳ್ಕೊಂಡಿದ್ದೀವಿ, ಮಕ್ಕಳಿಗೆ ತಿನ್ನೋಕ್ಕಾಗಲಿ ಅಂತ.
ನೀವು ಅಫಿಷಿಯಲ್ಸ್ ಆಗಿ ಬಂದು ಕೆಲಸ ಮಾಡ್ತೀರಾ ಇಲ್ಲಿ?
ಕೆಲಸ ಮಾಡ್ತೀವಿ, ಬಂದಾಗ ಇಲ್ಲಿ ಮಾಡಲೇಬೇಕಲ್ಲ, ನಾವು ರೈತರ ಮಕ್ಕಳಲ್ವ.
ಎಷ್ಟಿದೆ ಜಮೀನು?
ಇದೆ ಇಪ್ಪತ್ತು ಎಕರೆ ಇದೆ, ಇಪ್ಪತ್ತು ಎಕರೆ ಜಮೀನಿದೆ.
ಇದೇನು ಬೆಳೆ ಅಲ್ಲಿ ಕಾಣಿಸ್ತಾ ಇರೋ ಬೆಳೆ?
ಅದು ಹೊಗೆ ಸೊಪ್ಪು. ಹೊಗೆ ಸೊಪ್ಪು ಮುರಿದು ನಾಲ್ಕು ಮನೆ ಬೇಯಿಸಿದ್ದೀವಿ ಈಗಾಗಲೇ. ಇನ್ನು ಮುದ್ ಬುಧವಾರ ಮುರಿಬೇಕು.
ಸೀತಾಫಲ ಹಣ್ಣು ಬಂದಿದೆಯಾ?
ಸೀತಾಫಲ ಹಣ್ಣು ಬಂದು ಖಾಲಿಯಾಗಿದೆ, ಕೆಲವು ಒಂದೊಂದು ಉಳ್ಕೊಂಡಿದೆ ಇವಾಗ. ಎಲ್ಲ ಬಿಟ್ಟು ಹಣ್ಣು ಬಿಟ್ಟು ಖಾಲಿಯಾಗಿದೆ. ಆ ಕಡೆ ನೇರಳೆ ಇದೆ, ಆ ಕಡೆ ನಿಂಬೆ ಗಿಡ ಇದೆ. ಎಲ್ಲ ಥರದ್ದು ಒಂದೊಂದು ನರ್ಸರಿಯಿಂದ ತಂದು ಹಾಕಿದ್ದೀವಿ. ತೆಂಗು ಜಾಸ್ತಿ ಬೆಳೆಯೋದು ನಾವು, ಕೆಳಗಡೆ ಅಡಿಕೆ ಇದೆ. ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ಮಾಡಬೇಕಂತ ಮಾಡಿದ್ದೀವಿ.
ಇದು ಒಳ್ಳೆ ಬೆಳೆಗಾರರು ನೀವು.
ಏನೋ ತಕ್ಕ ಮಟ್ಟಿಗೆ ಮಾಡಿದ್ದೀವಿ ಅಂತ ತುಂಬ ಏನು ಬೆಳೆದಿಲ್ಲ, ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀವಿ.
ಓಕೆ, ಧನ್ಯವಾದಗಳು.
Thank you.